ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India Kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ 13.09.2025 ಶನಿವಾರ ದಿನ. ಇವತ್ತಿನ ದಿವಸ ಕೃತಿಕಾ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಪರಿಣಾಮಗಳಿದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಒಂದು ಅನಗತ್ಯವಾದ ಒಂದು ವಾದ ವಿವಾದಗಳಿಂದ ದೂರ ಇರೋದು ತುಂಬಾ ಒಳ್ಳೆಯದು. ನಿಮ್ಮನ್ನ ಆ ಒಂದು ಏನು ವಾದ ವಿವಾದಗಳು ಆಕರ್ಷಣೆ ಮಾಡ್ಬೋದು, ಆದ್ರೆ ಅದು ನಿಮಗೆ ಬೇಡದಿರುವಂತ ವಿಷಯ ಆಗಿರುತ್ತೆ, ಅಥವಾ ನೀವು ವಾದ ಮಾಡಿದ್ರು ಅದರಿಂದ ಏನು ಪ್ರಯೋಜನ ಇಲ್ಲ ಅನ್ನೋದಾಗಿರುತ್ತೆ. ಹಾಗಾಗಿ ಅದನ್ನ ಅರ್ಥ ಮಾಡ್ಕೊಂಡು ಆ ವಿಚಾರದಿಂದ ಸ್ವಲ್ಪ ದೂರ ಇರೋದು ಒಳ್ಳೇದು. ಮತ್ತೆ ನಿಮ್ಮ ಸಾಲಗಳು ಪ್ರತಿದಿನ ಒಂದ್ ಸ್ವಲ್ಪ ಸ್ವಲ್ಪನೇ ತೀರ್ತಾ ಹೋಗುತ್ತೆ, ಅದರಿಂದ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂತಂದ್ರೆ, ಹಸುವಿಗೆ ಹಸಿರು ಬಣ್ಣದ ಹುಲ್ಲನ್ನ ತಿನ್ಸೋದ್ರಿಂದ ಏನು ಬರುವಂತ ಒಂದು ನೆಗೆಟಿವಿಟಿನ ತಪ್ಪಿಸ್ಬೋದು. ಇನ್ನು ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಒಂದು ಕೌಟುಂಬಿಕ ಜೀವನ ತುಂಬಾ ಉತ್ತಮವಾಗಿರುತ್ತೆ, ಒಂದು ಖುಷಿಯ ವಾತಾವರಣ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಅದರಿಂದ ಮನಸ್ಸಿಗೆ ಒಂದ್ ಸ್ವಲ್ಪ ನೆಮ್ಮದಿ ಶಾಂತಿ ಸಿಗುತ್ತೆ, ಮತ್ತೆ ಮಾಡ್ತಿರೋ ಕೆಲಸದಲ್ಲಿ ಸ್ವಲ್ಪ ಯಶಸ್ಸು ಸಿಗ್ತಾ ಹೋಗ್ತಾ ಇರುತ್ತೆ. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂದ್ರೆ ಕೃಷ್ಣನ ಸ್ಮರಣೆ ಮಾಡ್ಬೇಕಾಗತ್ತೆ. ಓಂ ನಮೋ ಭಗವತೆ ವಾಸುದೇವಾಯ ಅಂತ ಸ್ಮರಣೆ ಮಾಡೋದ್ರಿಂದ ಇವತ್ತಿನ ದಿವಸ ಬರುವಂತ ಸಂಕಷ್ಟಗಳಿಂದ ನೀವು ಪಾರಾಗ್ಬೋದು. ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಮಿಶ್ರ ಫಲಿತಾಂಶ ಇದೆ ಅಂತಾನೆ ಹೇಳ್ಬೋದು. ನೀವು ಮಾಡ್ತಿರುವಂತ ಎಲ್ಲಾ ಕೆಲಸಗಳಲ್ಲೂ ಕೂಡ ಸ್ವಲ್ಪ ಅಡೆತಡೆಗಳಾಗುವಂಥದ್ದು, ಮನೆಯಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಬರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗೆ ನಿಮ್ಮ ಆರೋಗ್ಯದ ಕಡೆನೂ ಸ್ವಲ್ಪ ನೀವು ಇವತ್ತು ಗಮನ ಕೊಡ್ಬೇಕಾಗಿ ಬರುತ್ತೆ. ಇವತ್ತಿನ ದಿವಸ ನೀವು ದುರ್ಗಾದೇವಿಯ ಸಪ್ತಸತಿ ಓದ್ಕೊಳ್ಳೋದ್ರ ಅಂದ್ರೆ ದುರ್ಗಾ ಸಪ್ತಸತಿ ಓದ್ಕೊಳ್ಳೋದ್ರಿಂದ ನಿಮ್ಗೆ ಬರುವಂತ ಕಷ್ಟಗಳಿಂದ ಪಾರಾಗಬಹುದು. ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಕೆಲಸದಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು ಮತ್ತು ಮನೆಯಲ್ಲೂ ಕೂಡ ಆಗಿರ್ಬೋದು ಕೆಲವೊಂದು ಚಾಲೆಂಜಸ್ನ ಎದುರಿಸ್ಬೇಕಾಗಿ ಬರುತ್ತೆ. ಅಂದ್ರೆ ಎಂಥದೇ ಒಂದು ಕಠಿಣ ಪರಿಸ್ಥಿತಿ ಬಂದ್ರೂ ಕೂಡ ನೀವು ಅದನ್ನ ಹೇಗೆ ನಿಭಾಯಿಸ್ತೀರಾ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಹಾಗಾಗಿ ಏನು ಶಾಂತ ರೀತಿಯಿಂದ ವರ್ತನೆ ಮಾಡಿ ಬರುವಂತ ಒಂದು ಕೆಲವೊಂದು ಏನು ವಾದ ವಿವಾದಗಳನ್ನ ತಪ್ಪಿಸ್ಕೊಳ್ಳೋದು ಒಳ್ಳೇದು. ಇವತ್ತಿನ ದಿವಸ ನೀವು ಶಿವನಿಗೆ ಬಿಲ್ವಪತ್ರೆ ಅರ್ಪಿಸೋದ್ರಿಂದ ಒಂದು ಮನಸ್ಸಿಗೆ ಒಂದ್ ಸ್ವಲ್ಪ ನೆಮ್ಮದಿ ಶಾಂತಿ ಸಿಗುತ್ತೆ. ಹಾಗಾಗಿ ವಾತಾವರಣನೂ ಕೂಡ ತಿಳಿಯಾಗುತ್ತೆ ಅಂತ ಹೇಳ್ಬೋದು. ಇನ್ನು ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ಕೆಲವೊಂದು ಆರೋಗ್ಯ ಸಮಸ್ಯೆ ಕೂಡ ಬರುವಂತ ಸಾಧ್ಯತೆಗಳಿದೆ. ಮನೆಯಲ್ಲೂ ಕೂಡ ವ್ಯಾಪಾರದಲ್ಲೂ ಕೂಡ ಕೆಲವೊಂದು ಚಾಲೆಂಜಸ್ನ ಇವತ್ತಿನ ದಿವಸ ಎದುರಿಸ್ಬೇಕಾಗಿ ಬರುತ್ತೆ. ಅಂದ್ರೆ ಯಾವಾಗ್ಲೂ ಪ್ರತಿದಿನನೂ ಒಳ್ಳೇದೇ ಆಗಿರೋದಿಲ್ಲ ಅಲ್ವಾ, ಕೆಲವೊಂದು ಕೆಟ್ಟದ್ದು ನಡೀತಿರುತ್ತೆ, ಒಳ್ಳೇದೇ ನಡೀತಿರುತ್ತೆ, ನಾವು ಹೇಗ್ ತಗೋತೀವೋ ಹಾಗೆ. ಆದ್ರೆ ನಿಮ್ಗೆ ಮೊದಲೇ ಆತ್ಮಸ್ಥೈರ್ಯ ಜಾಸ್ತಿ ಇರೋದ್ರಿಂದ ಎಲ್ಲಾನು ಕೂಡ ನಿಭಾಯಿಸುವಂತ ಶಕ್ತಿ ನಿಮ್ಗಿದೆ. ಇವತ್ತಿನ ದಿವಸ ನೀವು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ಹಳದಿ ಬಣ್ಣದ ಬಟ್ಟೆನ ಧರಿಸೋದ್ರಿಂದ ಅಥವಾ ಅರಿಶಿಣದಿಂದ ಮಾಡಿರುವಂತ ವಸ್ತುಗಳನ್ನ ಅಥವಾ ಅರಿಶಿಣನೇ ದಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಮಾಡ್ತಿರುವಂತ ಎಲ್ಲಾ ಕೆಲಸಗಳಲ್ಲೂ ಕೂಡ ಯಶಸ್ಸು ಸಿಗ್ತಿದೆ. ನೀವೇನ್ ಕೆಲಸ ಮಾಡ್ಬೇಕು ಅಂತ ಇವತ್ತು ಈಚೆ ಹೋಗ್ತಿದ್ದೀರೋ ಆ ಕೆಲಸ ನಿಮ್ಗೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಅದೊಂದು ಹ್ಯಾಪಿಯೆಸ್ಟ್ ಒಂದು ಮೂಮೆಂಟ್ ಅಂತಾನೆ ಹೇಳ್ಬೋದಲ್ವಾ. ನಾವೇನಾದ್ರು ಒಂದು ಕೆಲ್ಸಕ್ಕೆ ಹೋದ್ರೆ ಕೆಲವ್ರಿಗೆ ಕೆಲಸ ಆಗುತ್ತೆ, ಕೆಲವ್ರಿಗೆ ಆಗಲ್ಲ. ಬಟ್ ಇವತ್ತಿನ ದಿವಸ ನೀವು ಕೈ ಇಡುವಂತ ಕೆಲಸ ಎಲ್ಲ ಆಗ್ತಿದೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ಅಂದ್ರೆ ಆಗೋ ಕೆಲಸ ಎಲ್ಲ ಇನ್ನಷ್ಟು ಉತ್ತಮವಾಗಬೇಕು, ಬೇಗ ಆಗ್ಬೇಕು ಅಂದ್ರೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ ಗಣಪತಿಗೆ ಒಂದು 21 ಗರಿಕೆನ ಅರ್ಪಿಸಿ ದೇವರಿಗೆ ಒಂದು ನಮಸ್ಕಾರ ಹಾಕಿ ನಿಮ್ಮ ಮನ್ಸಾರೆ ಪ್ರೇಯರ್ ಮಾಡ್ಕೊಂಡು ಹೋಗೋದ್ರಿಂದ ಹೋಗಿ ಮಾಡುವಂಥ ಎಲ್ಲಾ ಕೆಲಸಗಳು ಕೂಡ ಯಶಸ್ವಿ ಆಗುತ್ತೆ. ತುಲಾರಾಶಿಯವರಿಗೆ ಇವತ್ತಿನ ದಿವಸ ತುಂಬಾ ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಮನೆಯ ವಾತಾವರಣ ಕೂಡ ತುಂಬಾ ಹ್ಯಾಪಿಯಾಗಿರುತ್ತೆ. ಇನ್ನು ಪ್ರೇಮಿಗಳಿಗೆ ಅವರಿಬ್ಬರ ಮಧ್ಯದಲ್ಲಿ ಒಂದು ಒಳ್ಳೆ ಬಾಂಧವ್ಯ ಹೆಚ್ಚಾಗ್ತಿರುತ್ತೆ ಅಂತ ಹೇಳ್ಬೋದು. ಇನ್ನ ವಿವಾಹಿತರಿಗೆ ದಂಪತಿಗಳ ಮಧ್ಯದಲ್ಲಿ ಒಂದು ಒಳ್ಳೆ ಪ್ರೀತಿ ವಿಶ್ವಾಸ ಬೆಳೀತಿದೆ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂತಂದ್ರೆ ಕಪ್ಪು ಹಸುವಿಗೆ ನಿಮ್ಮ ಕೈಲಿ ಸಾಧ್ಯ ಆಗುವಂತ ಯಾವ್ದಾದ್ರು ಒಂದು ಆಹಾರನ ಅರ್ಪಿಸೋದ್ರಿಂದ ಬರುವಂತ ಒಂದು ನೆಗೆಟಿವಿಟಿನ ತಪ್ಪಿಸ್ಬೋದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಕೆಲವೊಂದು ಆರೋಗ್ಯದಲ್ಲಿ ಏರಿಳಿತಗಳಾಗುವಂತ ಸಾಧ್ಯತೆಗಳಂದ್ರೆ ಕೆಲವು ಆರೋಗ್ಯ ಸಮಸ್ಯೆಗಳು ಇವತ್ತಿನ ದಿವಸ ಬರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ, ಸ್ವಲ್ಪ ಮೆಡಿಟೇಷನ್ ಮಾಡಿ, ಇದರಿಂದ ಆರೋಗ್ಯದ ಒಂದು ಬರುವಂತ ಸಮಸ್ಯೆಗಳನ್ನ ನೀವು ತಪ್ಪಿಸ್ಕೊಬೋದು. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂತಂದ್ರೆ ಆಂಜನೇಯನ ಸ್ಮರಣೆ ಮಾಡೋದ್ರಿಂದ ಅಥವಾ ಹನುಮಾನ್ ಚಾಲೀಸ ಓದ್ಕೊಳ್ಳೋದ್ರಿಂದ ಕೂಡ ಬರುವಂತ ಒಂದು ನೆಗೆಟಿವಿಟಿನ ತಪ್ಪಿಸ್ಬೋದು. ಧನುರಾಶಿಯವರಿಗೆ ಇವತ್ತಿನ ದಿವಸ ಒಂದು ಮಿಶ್ರ ಫಲಿತಾಂಶ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನಿಮ್ಗೆ ಮನೆಯಲ್ಲಿ ಸ್ವಲ್ಪ ವಾತಾವರಣ ಒಂಚೂರು ಏನು ನಿಮಗೆ ಇಷ್ಟ ಆಗೋ ರೀತಿನಲ್ಲಿ ಇರೋದಿಲ್ಲ. ಅಂದ್ರೆ ಸ್ವಲ್ಪ ವಾದ ವಿವಾದಗಳಾಗುವಂಥದ್ದು, ಕುಟುಂಬದಲ್ಲಿ ಕೆಲವು ಕಲಹಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಎಲ್ಲಾನು ಕೂಡ ನೀವು ಸ್ವಲ್ಪ ಈಸಿಯಾಗಿ ತಗೋಬೇಕಾಗತ್ತೆ. ಮೀನ್ಸ್ ಏನೇ ಒಂದು ತೊಂದರೆ ತಾಪತ್ರೆಗಳು ಬಂದರೂ ಕೂಡ ನೀವೇ ಸ್ವಲ್ಪ ತಾಳ್ಮೆ ವಹಿಸೋದ್ರಿಂದ ಆಗುವಂಥ ಒಂದು ದುಷ್ಪರಿಣಾಮನ ತಪ್ಪಿಸ್ಕೊಬೋದು. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂದ್ರೆ ಹಳದಿ ಬಣ್ಣದ ಬಟ್ಟೆ ಧರಿಸೋದ್ರಿಂದ, ಹಾಗೆ ಹಳದಿ ಬಣ್ಣದ ಸಿಹಿನ ದಾನ ಮಾಡೋದ್ರಿಂದ, ಹಾಗೆ ನೀವು ಹೊರಗಡೆ ಹೋಗ್ಬೇಕಾದ್ರೆ ಅರಿಶಿಣದಿಂದ ಮಾಡಿರುವಂಥ ತಿಲಕನ ಇಟ್ಕೊಂಡು ಹೋಗೋದ್ರಿಂದ ಕೂಡ ಏನು ಇವತ್ತಿನ ದಿನನ ನೀವು ಉತ್ತಮ ಮಾಡ್ಕೋಬಹುದು. ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಮಿಶ್ರ ಫಲಿತಾಂಶ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನಿಮ್ಗೆ ವ್ಯಾಪಾರದಲ್ಲಾಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು ಕೆಲವೊಂದು ಒತ್ತಡಗಳು ಜಾಸ್ತಿ ಆಗೋ ಸಾಧ್ಯತೆಗಳು, ಇದರಿಂದ ಸ್ವಲ್ಪ ನೀವು ಟೆನ್ಷನ್ ಮಾಡ್ಕೊಂತೀರಾ, ಮತ್ತೆ ನಿಮ್ಮ ಮಾನಸಿಕ ಆರೋಗ್ಯ ಸ್ವಲ್ಪ ಹದಗೆಡೋ ಸಾಧ್ಯತೆಗಳಿದೆ. ನೀವೇನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಕೋಪನ ಹತೋಟಿನಲ್ಲಿ ಇಟ್ಕೊಳ್ಳಿ. ಯಾರೇನೇ ಅಂದ್ರೂ ಕೂಡ ಅದು ಯಾವ್ದು ನಿಮ್ಮ ಮನ್ಸಿಗೆ ತಗ್ಲಬಾರ್ದು ಅಂತಂದ್ರೆ ಒಂದು 10 ನಿಮಿಷ ಧ್ಯಾನ ಮಾಡೋದ್ರಿಂದ, ಮತ್ತೆ ಮನೆ ಬಿಟ್ಟು ಹೊರಗಡೆ ಹೋಗೋಕ್ಕೆ ಮುಂಚೆ ಶನೇಶ್ವರನ ಒಂದು ಏನು ಬೀಜ ಮಂತ್ರನ ಪಠನೆ ಮಾಡ್ಕೊಂಡು ಈಚೆ ಕಡೆ ಹೋಗೋದ್ರಿಂದ ಇವತ್ತು ಆಗುವಂತ ಕೆಲಸಗಳೆಲ್ಲನೂ ಉತ್ತಮ ಆಗುತ್ತೆ. ಇನ್ನು ಕುಂಭ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಸವಾಲಿನ ದಿನ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ಕೆಲವೊಂದು ಚಾಲೆಂಜಸ್ ನಿಮ್ಗೆ ಎದುರಾಗ್ತಾ ಇದೆ, ಅದನ್ನ ನೀವು ಹೇಗೆ ನಿಭಾಯಿಸ್ತೀರ ಅನ್ನೋದ್ರ ಮೇಲೆ ಇವತ್ತಿನ ದಿವಸ ನಿಮ್ಗೆ ಡಿಪೆಂಡ್ ಆಗುತ್ತೆ. ನೀವು ಎಲ್ಲಾನು ಈಸಿಯಾಗಿ ತಗೊಂಡು ತಾಳ್ಮೆಯಿಂದ ಜಾಣ್ಮೆಯಿಂದ ವರ್ತನೆ ಮಾಡೋದ್ರಿಂದ ಎಲ್ಲಾನು ಶುಭ ಆಗುತ್ತೆ. ಆದ್ರೆ ನೀವು ಅದನ್ನ ಒಂದು ಕೋಪವಾಗಿ ಕನ್ವರ್ಟ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನ್ಸಿನ ನೆಮ್ಮದಿ ಶಾಂತಿನೇ ಹಾಳಾಗುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ಏನಂದ್ರೆ ನಿಮ್ ಕೈಲಿ ಸಾಧ್ಯ ಆದಷ್ಟು ಬಡವ್ರ ಬಗ್ಗರಿಗೆ ಏನಾದ್ರೂ ನಿಮ್ ಕೈಲಿ ಆಗುವಂಥದ್ದನ್ನ ದಾನ ಮಾಡಿ, ಆದಷ್ಟು ಕಪ್ಪು ಬಣ್ಣದ ವಸ್ತುಗಳನ್ನ ದಾನ ಮಾಡೋದ್ರಿಂದ ಬರುವಂತ ಒಂದು ನೆಗೆಟಿವಿಟಿನ ತಪ್ಪಿಸ್ಬೋದು. ಮೀನರಾಶಿಯವರಿಗೆ ಇವತ್ತಿನ ದಿವಸ ಒಂದು ಸ್ವಲ್ಪ ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಅಂದ್ರೆ ನೀವು ಮಾಡ್ತಿರೋಂಥ ಕೆಲಸದಲ್ಲಿ ನೀವು ಏನ್ ಎಫರ್ಟ್ ಹಾಕ್ತಿದ್ದೀರೋ ಅದಕ್ಕೆ ತಕ್ಕ ಫಲ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಕೆಲವರೆಲ್ಲ ಏನ್ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಅಂದ್ರೆ ನಾವೇನ್ ಎಫರ್ಟ್ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೊಂದು ಉತ್ತಮವಾದ ಫಲ ಸಿಗ್ಬೇಕು ಅಂತ. ಆ ರೀತಿ ಆಗೋದಿಲ್ಲ. ನೀವೇನಾದ್ರೂ ಕಷ್ಟಪಟ್ಟು ಒಂದ್ ಕೆಲ್ಸಕ್ಕೆ ಪ್ರಯತ್ನ ಪಡ್ತಿದ್ದೀರಾ ಅಂದ್ರೆ ಅದರಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಯಶಸ್ಸು ಸಿಗ್ತಾ ಇದೆ.
ಯಾವುದು ಈಸಿಯಾಗಿ ಆಗುವಂಥ ಒಂದು ಸಾಧ್ಯತೆಗಳು ತುಂಬ ಕಮ್ಮಿ ಇದೆ. ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂದರೆ, ಶಿವನ ಧ್ಯಾನ ಮಾಡೋದ್ರಿಂದ, ಶಿವನ ಒಂದು ಏನು ಬೀಜ ಮಂತ್ರನ ಪಠಣೆ ಮಾಡೋದ್ರಿಂದ ಬರುವಂಥ ಒಂದು ನೆಗೆಟಿವಿಟಿನ ತಪ್ಪಿಸ್ಕೊಬೋದು. ಇನ್ನು ಇವಿಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸೋಂಥ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನನ್ನ ಧನ್ಯವಾದಗಳು.